ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತು ಕೂಡ ಒಂದು ಪುಟ್ಟ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಮಾವಿನಕಾಯಿ ಮಾವಿನಕಾಯಿ ಮಾವಿನಕಾಯಿ, ಎಲ್ಲಿ ನೋಡ್ರು ಮಾವಿನಕಾಯಿ. ಜನವರಿಯಿಂದ ಜೂನ್ವರೆಗೂ ಮಾವಿನಕಾಯಿದೇ ಸೀಸನ್ ಕಣ್ರಿ. ಎಲ್ಲರ ಮನೇಲೂ ತಂಬಳಿ, ಗೊಜ್ಜು, ಕಾಯಿ ರಸ ಎಲ್ಲ ಮಾಡಿ ತಿಂದಿರ್ತೀರ ಅಂತ ಗೊತ್ತು ನನಗೆ. ಸೊ ಸೀಸನಲ್ಲಿ ಮಾಡಿ ತಿಂದ್ಬಿಡ್ತೀರ. ಸೊ ಸೀಸನ್ ಇಲ್ಲದೇ ಇದ್ದವಾಗ ಅಂದರೆ ಜುಲೈಯಿಂದ ಡಿಸೆಂಬರ್ ತನಕ ಮಾವಿನಕಾಯಿ ಸಿಗೋದಿಲ್ಲ. ಹೇಗಪ್ಪ ಮಾವಿನಕಾಯ್ದು ರೆಸಿಪಿನ ಮಾಡೋದು? ಸೊ ಹಾಗಾಗಿ ನಿಮಗೊಂದು ಈ ವಿಡಿಯೋದಲ್ಲಿ ಮಾವಿನಕಾಯಿನ ಸೀಸನಲ್ಲಿ ತೊಗೊಂಡು ಒಂದು ವರ್ಷದ ತನಕ ಹೇಗೆ ಸ್ಟೋರ್ ಮಾಡಿಡ್ಬೋದು ಅಂತ ನನ್ನ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ನಾನಿಲ್ಲಿ ಜೀರಿಗೆ ಮಾವಿನಕಾಯಿ ತೊಗೊಂಡಿದ್ದೀನಿ. ಇದು ಜೀರಿಗೆ, ಇದು ಕುಚ್ಚಿಗಾಯಿ ಅಂತ ಹೇಳ್ತೀವಿ ನಮ್ಮಲ್ಲಿ. ಇದು ಹೇಗಿರುತ್ತಂದರೆ ಗೊರಟು ಸಣ್ಣ ಇರುತ್ತೆ ಮತ್ತು ತಿರುಳು ಜಾಸ್ತಿ ಇರುತ್ತೆ. ಈ ಮಾವಿನಕಾಯಿನ ಹೇಗೆ ಸ್ಟೋರ್ ಮಾಡೋದಂತ ತೋರಿಸ್ಕೊಡ್ತೀನಿ ಬನ್ನಿ. ನಾನೊಂದು ಮೂವತ್ತು ಕಾಯಿ ತೊಗೊಂಡಿದ್ದೀನಿ. ನನಗೆ ಒಂದು ವರ್ಷಕ್ಕೆ ಸಾಕು ಮೂವತ್ತು ಕಾಯಿ. ಮೊದಲಿಗೆ ನೋಡಿ, ನಾನು ಒಂದು ಪಾತ್ರೆಯಲ್ಲಿ ನಾಲ್ಕು ಲೀಟ್ರ್ ನೀರು ಹಾಕ್ಕೊಂಡಿದ್ದೀನಿ. ಒಂದು ಚರಿಗೆ ತೊಗೊಂಡ್ರೆ ಒಳ್ಳೆಯದು. ಚರಿಗೆಲಿ ನಾಲ್ಕು ಲೀಟ್ರ್ ನೀರು ಹಾಕಿದ್ದೀನಿ. ಮೂವತ್ತು ಕಾಯಿಗೆ ನಾಲ್ಕು ಲೀಟ್ರ್ ನೀರು ಸಾಕಾಗತ್ತೆ. ಇದು ಬಿಸಿ ಮಾಡ್ಕೋಬೇಕು. ನಂತರ ಮಾವಿನಕಾಯಿನ ಚೊಕ್ಕ ತೊಳೆದುಬಿಟ್ಟು ಒಣ ಬಟ್ಟೆಲಿ ಒರೆಸಿ ಒಂದು ಅರ್ಧ ಗಂಟೆ ಹಾಗೆ ಹರಡಿಡಬೇಕು. ನಂತರ ನೋಡಿ, ನೀರು ಕುದೀತಾ ಇದೆ. ತುಂಬ ಕುದಿಯೋದು ಬೇಡ, ಹೊಗೆ ಬಂದರೆ ಸಾಕು. ಈ ಒರೆಸಿಟ್ಟಂಥ ಮಾವಿನಕಾಯಿನ ಅದರೊಳಗೆ ಒಂದೊಂದೇ ಹಾಕ್ಕೊಳ್ಬೇಕು. ಒಂದೇ ಸಲ ಮೂವತ್ತು ಕಾಯಿನೂ ಅಷ್ಟು ಒಂದೇ ಸಲ ಹಾಕೋಕ್ಕಾಗೋದು ಇಲ್ಲ, ಹಾಕಲೂಬಾರ್ದು. ನಾನು ಹತ್ತತ್ತು ಕಾಯಿನ ಮೂರು ಬಾರಿ ಹಾಕಿದ್ದೀನಿ. ನೋಡಿ, ಈಗೊಂದು ಐದು ಕಾಯಿ ಹಾಕಿದೆ. ಈಗ ಹತ್ತು ಕಾಯಿ ಹಾಕಿ ನೋಡಿ ಒಂದ್ಸಲ ತೊಳಸ್ಬೇಕು. ನೋಡಿ, ಕಲರ್ ಚೇಂಜ್ ಆಗ್ತಾ ಇದೆ. ಇದನ್ನು ಮುಚ್ಚಿಬಿಟ್ಟು ಒಂದೂವರೆಯಿಂದ ಎರಡು ನಿಮಿಷ ಹೀಗೆ ಬಿಡಬೇಕು. ನೋಡಿ, ಅದರಾದ ನಂತರ ಈ ಕಲರ್ ಬರುತ್ತೆ. ಈ ಕಲರ್ ಬಂದರೆ ಸಾಕು. ನೀವು ಒಂದೂವರೆಯಿಂದ ಎರಡು ನಿಮಿಷ ಅಷ್ಟೇ ಇಡಬೇಕು, ಜಾಸ್ತಿ ಇಡಬಾರ್ದು. ನೋಡಿ, ಅಲ್ಲಿ ಹಸಿ ಕಾಯಿ ಕಲರ್ ನೋಡಿ, ಇದು ಎರಡು ನಿಮಿಷ ಬೇಯಿಸಿದ ಕಾಯಿ ಕಲರ್ ನೋಡಿ, ಈ ಕಲರ್ ಇದ್ದರೆ ಸಾಕು. ನಂತರ ಮತ್ತೆ ನಾನೀಗ ಎರಡನೇ ಟ್ರಿಪ್ ಹಾಕ್ತಾಯಿದ್ದೀನಿ. ಮತ್ತು ಎರಡನೇ ಟ್ರಿಪ್ ಹತ್ತು ಕಾಯಿ ಹಾಕಿ ಮತ್ತೆ ಒಂದೂವರೆಯಿಂದ ಎರಡು ನಿಮಿಷ ಮುಚ್ಚಳ ಮುಚ್ಚಿಬಿಟ್ಟು ಬೇಯಿಸಿ ತೆಗೆದು ಹರಗೆ ಹಾಕಬೇಕು. ನಿಧಾನ ಹಾಕಬೇಕು, ಕೈಗೆ ಸೀರುತ್ತೆ ಬಿಸಿನೀರು, ನೋಡ್ಕೊಂಡು ಹಾಕಬೇಕು. ನೋಡಿ, ಹೀಗೆ ತೊಳಸ್ಬೇಕು. ತೊಳಸೋ ಹೊತ್ತಿಗಂತೂ ಜೀರಿಗೆ ಮಾವಿನಕಾಯಿ ಅಲ್ವಾ, ಘಮ ಘಮ ಪರಿಮಳ ಬರ್ತಾಯಿತ್ತು. ಸೊ ನೋಡಿ, ಸೆಕೆಂಡ್ ಟ್ರಿಪ್ಪು ಆಯಿತು ನಂದು. ಹಾಗೆ ಇನ್ನೊಂದು ಟ್ರಿಪ್ಪು ನಾನು ಬೇಯಿಸ್ಕೊಂಡು ಮೂರು ಟ್ರಿಪ್ಪು ಬೇಯಿಸ್ಕೊಂಡಿದ್ದೀನಿ. ಹೀಗೆ ಬೇಯಿಸ್ಕೊಂಡು ಮಗ್ಚ್ತಾ ಮಗ್ಚ್ತಾ ತೆಕ್ಕೋಬೇಕು.
ನೋಡಿ, ನಾನಿಲ್ಲಿ ಮೂವತ್ತು ಕಾಯಿನೂ ಬೇಯಿಸಿ ಒಂದು ಪ್ಲಾಸ್ಟಿಕ್ ಚೀಲ ಅಥವಾ ಒಂದು ತೆಳು ಕಾಟನ್ ಬಟ್ಟೆಲಿ ಮೇಲೆ ಹರಗಿಡಬೇಕು. ಈ ಕಲರ್ ಬಂದರೆ ಸಾಕು, ಇನ್ನು ತುಂಬ ಬೇಯಿಸಬಾರ್ದು, ಕೊಳೆಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡಿ, ಈ ನೀರನ್ನು ಚೆಲ್ಲಬಾರ್ದು, ಈ ನೀರು ಬೇಕು ನಮಗೆ. ಇದು ಫುಲ್ ತಣ್ಣ ಆಗಬೇಕು. ತಣ್ಣ ಆಗೋಕ್ಕೂ ಮುಂಚೆ ನಾನು ಇದಕ್ಕೆ ಉಪ್ಪು ಹಾಕ್ಕೊಳ್ಬೇಕು. ನೋಡಿ, ನಾನಿಲ್ಲಿ ಗೋಕರ್ಣ ಉಪ್ಪು ಬಳಸಿದ್ದೀನಿ. ಇದಕ್ಕೆ ಪುಡಿ ಉಪ್ಪು ಬರೋದಿಲ್ಲ, ಟೇಬಲ್ ಸಾಲ್ಟ್ ಬರೋಲ್ಲ, ದಪ್ಪ ಉಪ್ಪೇ ಆಗಬೇಕು. ನಾನು ಗೋಕರ್ಣ ಉಪ್ಪು ಬಳಸಿದ್ದೀನಿ, ನೀವು ದಪ್ಪ ಉಪ್ಪನ್ನು ಸಮೇತ ಬಳಸ್ಬೋದು. ಈಗ ನಾಲ್ಕು ಲೀಟ್ರ್ ನೀರಿಗೆ ನಮಗೆ ಅರ್ಧ ಕೆ ಜಿ ಉಪ್ಪು ಸಾಕು. ನಾನು ನೋಡಿ ಅರ್ಧ ಕೆ ಜಿ ಉಪ್ಪನ್ನು ಆ ಬಿಸಿ ನೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ತಣ್ಣದ ಮೇಲೆ ಹಾಕಬಾರ್ದು, ಬಿಸಿ ನೀರಿಗೆ ಇಮಿಡಿಯೇಟಾಗಿ ಹಾಕಬೇಕು. ಹಾಕಿಬಿಟ್ಟು ಚೆನ್ನಾಗಿ ತೊಳಸಿ ಇದನ್ನು ಒಂದು ಪ್ಲೇಟಲ್ಲಿ ಮುಚ್ಚಿಡಬೇಕು. ಇದು ಫುಲ್ ತಣ್ಣಗಾಗಬೇಕು. ಇದ್ರ ಕೆಲಸ ನಾಳೆ ಬೆಳಗ್ಗೆ. ಸೊ ನೋಡಿ, ಮಾವಿನಕಾಯಿ ಕೂಡ ಹೀಗೆ ಹರಗಿಟ್ಟಿದ್ದೀನಿ. ಇದು ಕೂಡ ಒನ್ ನೈಟ್ ಫುಲ್ ಬಿಡಬೇಕು, ಒಂದು ಹತ್ತು ತಾಸಂತೂ ಹೀಗೆ ಬಿಡಬೇಕು. ನಾನು ಸಂಜೆ ಅಷ್ಟೊತ್ತಿಗೆ ಮಾವಿನಕಾಯಿ ಬೇಯಿಸಿದ್ರಿಂದ ಒಂದು ನೈಟ್ ಫುಲ್ ಬಿಟ್ಟಿದ್ದೀನಿ. ಇನ್ನು ನಾಳೆ ಬೆಳಗ್ಗೆ ನಾನು ಇದನ್ನು ಕ್ಯಾನಿಗೆ ತುಂಬ್ತೀನಿ. ಇದು ಬಿಸಿ ಇರುತ್ತೆ ಮತ್ತು ನೀರೆಲ್ಲ ಆವಿ ಆಗಬೇಕು, ಆ ಬಿಸಿನೂ ಹೋಗಬೇಕು. ಹಾಗಾಗಿ ನೋಡಿ, ನಾನಿದು ನೆಕ್ಸ್ಟ್ ಡೇ ಮಾರ್ನಿಂಗ್ ವಿಡಿಯೋ ಮಾಡಿದ್ದು. ಸೊ ನೋಡಿ, ನಮ್ಮಲ್ಲಿ ಇದು ಬೆಲ್ಲದ ಕ್ಯಾನ್ ಅಂತ ಹೇಳ್ತಾರೆ. ಈ ಕ್ಯಾನಲ್ಲಿ ಹಾಕೋದ್ರಿಂದ ನಿಮಗೆ ಗಾಳಿ ಹೋಗೋದಿಲ್ಲ, ಮಾವಿನಕಾಯಿ ಕೂಡ ಗಟ್ಟಿಯಾಗಿ ಚೆನ್ನಾಗಿರುತ್ತೆ, ಡಬಲ್ ಕ್ಯಾಪ್ ಇರುತ್ತೆ. ಹಾಗಿದ್ರಿಂದ ಈ ಕ್ಯಾನಲ್ಲಿ ನಾವು ಸ್ಟೋರ್ ಮಾಡ್ತೀವಿ. ಸುಮಾರಿಗೆ ನಮ್ಮ ಕಡೆಯೆಲ್ಲ ಈ ಕ್ಯಾನಲ್ಲೇ ಸ್ಟೋರ್ ಮಾಡ್ತೀವಿ. ನೀವು ಪ್ಲಾಸ್ಟಿಕ್ ಡಬ್ಬಗಳಲ್ಲಿ ಕೂಡ ಸ್ಟೋರ್ ಮಾಡ್ಬೋದು. ನೋಡಿ, ಈ ನೀರು ಫುಲ್ ತಣ್ಣಾಗಿದೆ. ಇದು ಯಾಕೆ ಕಪ್ಪಾಗಿದೆ ಅಂತಂದರೆ ನಾನು ದಪ್ಪ ಉಪ್ಪು ಹಾಕಿರೋದ್ರಿಂದ ಇದು ಉಪ್ಪು ನೀರು. ಈ ನೀರನ್ನು ನಾನೀಗ ಕ್ಯಾನಿಗೆ ಹಾಕ್ಕೊಳ್ತೀನಿ ಫಸ್ಟು. ನೋಡಿ, ಕ್ಯಾನಿಗೆ ನಾನು ನೀರು ಹಾಕ್ಕೊಂಡು ಆಲ್ರೆಡಿ ಹಾಕ್ಕೊಂಡಿದ್ದೀನಿ. ಈಗ ಒಂದೊಂದೇ ಮಾವಿನಕಾಯಿ ನಾನು ಆ ಕ್ಯಾನ್ ಒಳಗೆ ಹಾಕ್ತೀನಿ. ನೀವು ನೀರು ಕಮ್ಮಿ ಆಯಿತು ಅಂತ ಬೇರೆ ತಣ್ಣೀರು ಹಾಕಬಾರ್ದು. ಮತ್ತು ಹೊಸದಾಗಿ ಉಪ್ಪು ನೀರನ್ನು ಬಿಸಿ ನೀರು ಮಾಡಿಕೊಂಡು ಅದಕ್ಕೆ ಉಪ್ಪು ಹಾಕಿ ಅದನ್ನು ಕುದಿಸಿ ಅದು ತಣ್ಣ ಆದಮೇಲೆ ಇದಕ್ಕೆ ಹಾಕ್ಕೊಳ್ಬೇಕು. ಹಸಿ ನೀರು ಹಾಕಿದರೆ ಹುಳ ಆಗುತ್ತೆ ಮತ್ತು ಮಾವಿನಕಾಯಿ ಕೊಳೆತು ಹೋಗುತ್ತೆ. ನೋಡಿ, ನಾನು ಅಷ್ಟು ಕಾಯಿನೂ ಇದ್ರೊಳಗೆ ಹಾಕ್ತಾಯಿದ್ದೀನಿ. ನೋಡಿ, ಅಷ್ಟು ಕಾಯಿ ಹಾಕಿದ್ದೀನಿ. ಹೇಗಿರ್ಬೇಕಂತಂದರೆ ಹೀಗೆ ಅಲ್ಗಾಡಿಸಿ ನೋಡಿ, ಅದು ಬಿಡಿ ಬಿಡಿಯಾಗಿರ್ಬೇಕು ಮಾವಿನಕಾಯಿ, ಒಂದಕ್ಕೊಂದು ಹತ್ತಿರವಾಗಿರಬಾರ್ದು. ಹತ್ತಿರವಾಗಿದ್ದರೆ ಮಾವಿನಕಾಯಿ ಕೊಳೆತೋಗುತ್ತೆ. ಅದು ಬಿಡಿ ಬಿಡಿಯಾಗಿರಬೇಕು ಮತ್ತು ನೀರು ನೋಡಿ ಅಲ್ಗಾಡೋದು ಗೊತ್ತಾಗಬೇಕು. ಸೊ ಇದನ್ನು ನಾನು ಡಬಲ್ ಕ್ಯಾಪ್ ಹಾಕಿ ಸ್ಟೋರ್ ಮಾಡಿಡ್ತೀನಿ. ಇದನ್ನು ನಾವು ಒಂದು ವರ್ಷದವರೆಗೆ ಹೀಗೆ ಮಾಡಿದರೆ ಮಾವಿನಕಾಯಿ ಸ್ಟೋರ್ ಮಾಡಿಡ್ಬೋದು. ನಿಮಗೆ ಸೀಸನ್ ಇಲ್ಲದೇ ಇದ್ದವಾಗ ತಂಬಳಿ ಗೊಜ್ಜು ಹೀಗೆಂದರೂ ಮಾಡ್ಕೊಂಡು ತಿನ್ಬೋದು. ಇದರಿಂದ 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 ನಾನು ಒಂದು ನಿಮಗೆ ರೆಸಿಪಿನ ಶೇರ್ ಮಾಡ್ತೀನಿ, ಬನ್ನಿ.
ನೋಡಿ, ಇದು ಲಾಸ್ಟ್ ಇಯರ್ ಹಾಕಿದ ಮಾವಿನಕಾಯಿ ನಾನು ಹೀಗಾಗಿದೆ, ಸ್ವಲ್ಪ ಸ್ವಲ್ಪ ಮೆತ್ತಗಾಗಿರುತ್ತೆ. ಲಾಸ್ಟ್ ಇಯರ್ ಹಾಕಿದ್ದು ನಾನು ಜೂನಲ್ಲಿ. ಸೊ ಇದರಿಂದ ಒಂದು ರೆಸಿಪಿ ಮಾಡ್ತೀನಿ ಬನ್ನಿ. ನೋಡಿ, ನಾನು ಇದರಿಂದ ಒಂದು ರೆಸಿಪಿ ಮಾಡ್ತೀನಿ, ಕುಚ್ಚುಗಾಯಿ ಗೊಜ್ಜು ಅಂತ. ಇದಕ್ಕೆ ಬೇಕಾದ ಐಟಮ್ಸ್ ಇಲ್ಲಿದೆ ನೋಡಿ. ಕಾಯಿ, ಮಾವಿನಕಾಯಿ ಹೆಚ್ಚಿಕೊಂಡಿದ್ದೀನಿ ಗೊರಟೆ ತೆಗೆದು, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸು. ಸೊ ಒಂದು ಮಿಕ್ಸಿ ಜಾರಿಗೆ ಒಂದು ಎರಡು ಮುಷ್ಟಿ ತೆಂಗಿನ ತುರಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ನಾಲ್ಕರಿಂದ ಐದು ಹಸಿಮೆಣಸು ಹಾಕ್ಕೊಳ್ತಿದ್ದೀನಿ. ನೀವು ಖಾರಕ್ಕೆ ತಕ್ಕಂತೆ ಜಾಸ್ತಿನೂ ಹಾಕ್ಕೊಳ್ಬೋದು, ಕಡಿಮೆನೂ ಹಾಕ್ಕೊಳ್ಬೋದು. ಮತ್ತು ಹೆಚ್ಚಿಟ್ಟಂಥ ಮಾವಿನಕಾಯಿ, ಕುಚ್ಚುಗಾಯಿ ಮಾವಿನಕಾಯಿ ಹೋಳನ್ನ ನಾನು ಹಾಕೋತಾ ಇದ್ದೀನಿ. ಸಿಪ್ಪೆ ಗುಡ್ಲೆ ಹಾಕಬೇಕು, ಸಿಪ್ಪೆ ತೆಗೆಯೋದೇನು ಬೇಡ. ಮತ್ತು ನಾಲ್ಕರಿಂದ ಐದು ಬಿಲ್ಲೆ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಉಪ್ಪು ಹಾಕೋದು ಬೇಡ, ಯಾಕೆ ಅಂತಂದರೆ ನಾವು ಆಲ್ರೆಡಿ ಉಪ್ಪು ನೀರು ಇಟ್ಟಿರೋದ್ರಿಂದ ಅದು ಉಪ್ಪು ಕುಡ್ದಿರುತ್ತೆ. ಲಾಸ್ಟಿಗೆ ಬೇಕಂದರೆ ಮಾತ್ರ ಉಪ್ಪು ಹಾಕ್ಕೊಳ್ಬೋದು. ನಾನು ಇದಕ್ಕೆ ಉಪ್ಪು ಹಾಕಲೇ ಇಲ್ಲ. ಸೊ ಇದಿಷ್ಟು ರುಬ್ಕೊಂಬಂದೆ ನೋಡಿ. ಇದಕ್ಕೀಗ ನಾನು ಹೆಚ್ಚಿದ ಹಸಿ ಈರುಳ್ಳಿ ಹಾಕ್ತಾಯಿದ್ದೀನಿ. ಕುದಿಸೋದು ಗಿದ್ಸೋದು ಏನೂ ಬೇಡ. ಇದು ಹಸಿ ಈರುಳ್ಳಿ ಒಂದು ಈರುಳ್ಳಿ ಸಣ್ಣ ಹೆಚ್ಚು ಹಾಕ್ತಾಯಿದ್ದೀನಿ. ಎಣ್ಣೆ, ಸಾಸಿವೆ ಕಾಳು, ಒಣಮೆಣಸು ಮತ್ತು ಒಂದು ಬಿಲ್ಲೆ ಬೆಳ್ಳುಳ್ಳಿ, ಒಂದು ಎಂಟರಿಂದ ಹತ್ತು ಬೆಳ್ಳುಳ್ಳಿನ ಒಗ್ಗರಣೆ ಮಾಡಿಕೊಂಡು ಗೊಜ್ಜಿಗೆ ಹಾಕಿದರೆ ಕುಚ್ಚುಗಾಯಿ ರೆಡಿ. ಸೊ ನೋಡಿ, ಕುಚ್ಚುಗಾಯಿ ರೆಡಿಯಾಗಿದೆ. ನಮ್ಮಲ್ಲಿ ಇದನ್ನು ಕುಚ್ಚುಗಾಯಿ ಗೊಜ್ಜು ಅಂತ ಹೇಳ್ತೀವಿ, ಇಲ್ಲಾಂದರೆ ಬೂದು ಗೊಜ್ಜು ಅಂತಲೂ ಹೇಳ್ತೀವಿ. ನಮ್ಮ ಮಲೆನಾಡಿನ ಹವ್ಯಕರ ಮನೇಲಿ ಇದು ತುಂಬ ಮಾಡ್ತಾರೆ ಮಳೆಗಾಲದಲ್ಲಿ. ಹೀಗೆ ಮಾವಿನಕಾಯಿ ಶೇಖರಿಸಿಟ್ರೆ ಮಾಡ್ತಾರೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.